ಎಲ್ಲರಿಗೂ ನಮಸ್ತೆ, welcome to my channel. ಈ ವರ್ಷದ ಶಿವರಾತ್ರಿ ನಾಳೆ ಫೆಬ್ರವರಿ 26, 2025ರಂದು ಬುಧವಾರ ಆಚರಿಸಲಾಗುತ್ತದೆ. ಶಿವರಾತ್ರಿ ಅಂದ್ರೇ ಶಿವನಿಗೆ ಪ್ರಿಯವಾದ ದಿನ ಅಂತ ಹೇಳಲಾಗುತ್ತದೆ. ಹಾಗೆ ಶಿವರಾತ್ರಿಯ ಪೂಜಾ ಸಮಯ ಮತ್ತು ಜಾಗರಣೆ ಹೇಗೆ, ಉಪವಾಸ ಏನು ಅಂಥೇಳಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಮೊದಲನೆಯದಾಗಿ ಶಿವನ ಪೂಜೆ. ಶಿವಾಲಯಗಳಿಗೆ ಹೋಗಿ ಪೂಜೆನ ಮಾಡ್ಬೋದು ಅಥವಾ ಮನೆಯಲ್ಲೇ ಶಿವಲಿಂಗನ ಇಟ್ಕೊಂಡು ಪೂಜೆ ಮಾಡ್ಬೋದು. ಶಿವನಿಗೆ ಪ್ರಿಯವಾದದ್ದಂದರೆ ಅಭಿಷೇಕ, ಅಷ್ಟೋತ್ತರ, ಸಹಸ್ರನಾಮ ಪೂಜೆ. ನಮ್ಮ ಯಥಾಶಕ್ತಿಗೆ ಯಾವ ರೀತಿ ನಾವು ಪೂಜೆನ ಮಾಡಿಕೊಂಡ್ರೆ ನಮಗೆ ಸರಿ ಅನಿಸುತ್ತೋ ಆ ರೀತಿಯಾಗಿ ಪೂಜೆನ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಬಿಲ್ವ ಪತ್ರೆಗಳಿಂದ ಪೂಜಿಸುವುದರಿಂದ ತುಂಬಾ ಶ್ರೇಷ್ಠ. ಶಿವರಾತ್ರಿಯಂದು ಸಾಯಂಕಾಲ ಪ್ರಾರಂಭಿಸಿ ಮಾರನೇ ದಿವಸ ಬೆಳಿಗ್ಗೆ 4 ಜಾವಗಳ ಪೂಜೆನ ಶಿವನಿಗೆ ಸಲ್ಲಿಸಬೇಕಾಗತ್ತೆ. ಇದೇ ಶಿವನ ಪೂಜೆ ಅಂತ ಹೇಳಲಾಗುತ್ತೆ. ಹಾಗೆ ಜಾಗರಣೆ ಬಂದರೆ ಅಂದು ಅವತ್ತಿನ ರಾತ್ರಿಯಲ್ಲಿ ಶಿವನನ್ನು ಪೂಜಿಸ್ತಾ, ಶಿವನ ಪಂಚಾಕ್ಷರಿ ಮಂತ್ರವನ್ನು ಜಪಿಸ್ತಾ, ಶಿವನ ಜ್ಞಾನದಲ್ಲೇ ಮಗ್ನರಾಗಿರಬೇಕಾಗತ್ತೆ. ಹಾಗೆ ಅಂದು ರಾತ್ರಿ ಮಲಗಬಾರ್ದು. ನಿದ್ರೆಯನ್ನು ತಡೆಯುವುದಕ್ಕಾಗಿ ಯಾವುದೇ ರೀತಿ ನೀವು ಸಿನಿಮಾಗಳನ್ನು ನೋಡೋದಾಗಲಿ ಅದು ಇದು ಮಾಡೋ ಹಾಗಿಲ್ಲ. ಹಾಗೆ ಶಿವನ ಜ್ಞಾನದಲ್ಲಿ ಶಿವನ 4 ಜಾವದ ಪೂಜೆಗಳನ್ನು ಮಾಡ್ತಾ ಶಿವನನ್ನು ಪೂಜೆ ಆರಾಧನೆ ಮಾಡಬೇಕಾಗುತ್ತೆ. ಉಪವಾಸ ಬಂದು ಶಿವರಾತ್ರಿಯ ದಿನದಂದು ಬೇಯಿಸಿದ ಆಹಾರವನ್ನು ತಿನ್ನೋದಕ್ಕೆ ಹೋಗಬೇಡಿ. ಹಾಗೆ ಕೇವಲ ನಮಗೆ ನೀರಾಹಾರ ಉಪವಾಸ ಇರೋರು ಇರ್ತಾರೆ. ಅದು ಆಗದೇ ಇದ್ದಾಗ ನಮ್ಮ ಯಥಾಶಕ್ತಿಗೆ ಅನುಗುಣವಾಗಿ ಹಾಲು, ಹಣ್ಣು ಮತ್ತು ಸ್ವಲ್ಪ ಲಘು ಆಹಾರವನ್ನು ಸೇವಿಸುವುದು, ಹಾಗೆ ನೀರು ಕುಡಿದುಕೊಂಡು ಉಪವಾಸನ ಇರ್ಬೋದು. ರಾತ್ರಿಯೆಲ್ಲ ಜಾಗರಣೆ ಮಾಡ್ತಾ ಶಿವನಿಗೆ ಅಭಿಷೇಕ, ಅಷ್ಟೋತ್ತರ ಪೂಜೆಗಳನ್ನು ಮಾಡ್ತಾ ಉಪವಾಸವನ್ನು ಮಾಡ್ಬೋದು. ಹಾಗೆಯೇ ಮನೆಯಲ್ಲಿ ಶಿವಲಿಂಗವನ್ನು ಪೂಜೆ ಮಾಡುವಾಗ ಹೆಚ್ಚಾನೆಚ್ಚು ಬೆಳ್ಳಿಯ ಶಿವಲಿಂಗ, ಮತ್ತು ಮುಖ್ಯವಾಗಿ ಹೇಳೋದಾದರೆ ಶಿವಲಿಂಗನ ಮುಂದೆ ಬಸವಣ್ಣನ ಮೂರ್ತಿ ಅಥವಾ ನಂದಿಯ ಒಂದು ವಿಗ್ರಹವಿರುವಂಥ ಮೂರ್ತಿನ ಇಟ್ಕೊಂಡು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಬೆಳ್ಳಿಯದಾಗಲಿ, ಕಂಚಿನ ಒಂದು ಶಿವಲಿಂಗ ಆಗಲಿ ಅಥವಾ ಪಂಚಲೋಹಗಳಿಂದ ಮಾಡಿರುವ ಶಿವಲಿಂಗ, ಕಪ್ಪು ಶಿವಲಿಂಗವನ್ನು ಪೂಜೆನ ಮಾಡ್ಬೋದು. ಮೊದಲನೇದಾಗಿ ಹಾಗೆ ಹೇಳೋದಾದರೆ ಶಿವನಿಗೆ ಅಭಿಷೇಕ ಪ್ರಿಯ ಆಗಿರುವುದರಿಂದ ಹಾಲು, ಸಕ್ಕರೆ, ಜೇನುತುಪ್ಪ ಮತ್ತು ತುಪ್ಪಗಳಿಂದ ಅಭಿಷೇಕವನ್ನು ಮಾಡುವುದರ ಜೊತೆಗೆ ಬಿಲ್ವಪತ್ರೆಯ ಅಭಿಷೇಕ ಮಾಡುವುದು ತುಂಬಾ ಶ್ರೇಷ್ಠ. ಬಿಲ್ವಪತ್ರೆಯ ಅಭಿಷೇಕ ಮಾಡುವುದರಿಂದ ನಮ್ಮ ಸಕಲ ಪಾಪಗಳು ಪರಿಹಾರ ಆಗಿ ಸನ್ಮಾರ್ಗವನ್ನು ಹೊಂದುತ್ತೇವೆ, ಹಾಗೆ ಮುಕ್ತಿಯನ್ನು ಪಡೆಯುತ್ತೇವೆ ಎನ್ನುವ ಅಪಾರ ನಂಬಿಕೆ ಕೂಡ ಇದೆ. ಅದೇ ರೀತಿಯಾಗಿ ಶಿವನಿಗೆ ಬಿಳಿ ಹೂವು ಅಂದರೆ ಇಷ್ಟ. ಬಿಳಿ ಹೂವು ಮಲ್ಲಿಗೆ ಆಗಿರಲಿ, ಬಿಳಿ ದಾಸವಾಳ ಆಗಿರಲಿ, ಹಾಗೆ ಬಿಲ್ವಪತ್ರೆಯ ಜೊತೆ ಬಿಳಿ ಹೂವನ್ನು ಶಿವನಿಗೆ ಅರ್ಪಿಸಬಹುದು. ನೈವೇದ್ಯ ಬಂದಾಗ ತಂಬಿಟ್ಟು ಅಂತ ಹೇಳ್ತಾರೆ, ಅದನ್ನು ಕೂಡ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಹಾಲು, ಹಣ್ಣು, ಜೇನುತುಪ್ಪ ಹಾಗೆ ಪಂಚಾಮೃತಗಳನ್ನು ಹಾಕಿ ದೇವರಿಗೆ ನೈವೇದ್ಯವನ್ನು ಮಾಡ್ಬೋದು. ಅದರ ಜೊತೆಗೆ ಇಡೀ ದಿನ ಜಾಗರಣೆಯ ದಿನ ಶಿವನ ಜ್ಞಾನದಲ್ಲಿ ಇರುವುದರಿಂದ ಮುಕ್ತಿ ಪ್ರಾಪ್ತಿಯಾಗುತ್ತದೆ, ಸಕಲ ಪಾಪಗಳು ಪರಿಹಾರ ಆಗುತ್ತೆ ಅಂತ ಕೂಡ ಹೇಳಲಾಗುತ್ತೆ. ಶಿವರಾತ್ರಿಯ ದಿನ ಬೆಳಗ್ಗೆ ಜಾವ ಬೇಗ ಎದ್ದು ಸ್ನಾನಾದಿಗಳನ್ನೆಲ್ಲ ಮುಗಿಸಿ ಶಿವನ ಪೂಜೆ ಮಾಡುವಾಗ ಬಿಳಿ ಬಣ್ಣದ ಬಟ್ಟೆ ಧರಿಸಿ ಅಥವಾ ಕೇಸರಿ ಬಣ್ಣದ ಬಟ್ಟೆಯನ್ನು ಧರಿಸಿ, ನೀಲಿ ಮತ್ತು ಕಪ್ಪು ಬಣ್ಣದ ಬಟ್ಟೆನ ಧರಿಸಿ ಪೂಜೆನ ಮಾಡೋದಕ್ಕೆ ಹೋಗಬೇಡಿ. ಇಲ್ಲಿಯವರೆಗೆ ಶಿವನ ಪೂಜೆ ಹಾಗೂ ಪೂಜಾ ಅಭಿಷೇಕ, ಪೂಜೆ ಮಾಡುವಾಗ ಯಾವ ಬಣ್ಣದ ಬಟ್ಟೆನ ಧರಿಸಬೇಕು ಅನ್ನೋದು ತಿಳ್ಕೊಂಡಿದ್ದಾಯಿತು. ಹಾಗೆ ಪೂಜಾ ಸಮಯದಲ್ಲಿ ಜಾಗರಣೆಯ ಪೂಜಾ ಸಮಯ ಹೇಳೋದಾದರೆ, ಮೊದಲನೇ ಪ್ರಹಾರದ ಪೂಜೆ 6:19ರಿಂದ ರಾತ್ರಿ 9:26ವರೆಗೆ. ಎರಡನೆಯ ಪೂಜಾ ಸಮಯ ಬಂದು 9:26ರಿಂದ ರಾತ್ರಿ 12:34. ಹಾಗೆ ಮೂರನೇ ಪ್ರಹಾರದ ಪೂಜೆ ಬಂದು 12:34ರಿಂದ 3:41ವರೆಗೆ ಇರುತ್ತೆ. ಹಾಗೆ ನಾಲ್ಕನೆಯ ಪೂಜೆ ಪ್ರಹಾರ ಬಂದು 3:41ರಿಂದ ಬೆಳಗಿನ ಜಾವ 6:48ವರೆಗೆ ಇರುತ್ತೆ. ಇದೇ ರೀತಿ ಹಾಗೆಯೇ ಚತುರ್ದಶಿಯ ತಿಥಿ ಪ್ರಾರಂಭವಾಗುವುದು ಫೆಬ್ರವರಿ 26, 2025ರಂದು ಬೆಳಗ್ಗೆ 11:08ರಿಂದ ಆರಂಭವಾಗಿ ಚತುರ್ದಶಿಯ ತಿಥಿ ಕೊನೆಗೊಳ್ಳುವುದು ಫೆಬ್ರವರಿ 27, 2025ರಂದು 8:54ವರೆಗೆ ಇರುತ್ತೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಮಹಾವಿಷ್ಣು ಯಾವ ರೀತಿ ಅಲಂಕಾರ ಪ್ರಿಯರೋ ಹಾಗೆ ಶಿವನು ಅಭಿಷೇಕ ಪ್ರಿಯನು ಅಂಥೇಳಿ ಈಗಾಗಲೇ ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಆ ದಿನ ಪಂಚಾಮೃತ ಅಭಿಷೇಕ ಮಾಡುವುದರಿಂದ ನಮಗೆ ಶಿವನ ಆಶೀರ್ವಾದಕ್ಕೆ ಪಾತ್ರರಾಗುತ್ತೇವೆ. ಅದೇ ರೀತಿಯಾಗಿ ಶಿವನಿಗೆ ಬಿಲ್ವಪತ್ರೆ ಅಭಿಷೇಕ ಮಾಡುವುದರಿಂದ ಆ ದಿನ ವಿಶೇಷವಾದ ಶಿವನ ಆಶೀರ್ವಾದ ಅನುಗ್ರಹ ನಮ್ಮ ಮೇಲೆ ಸಿಗುತ್ತೆ ಅಂತ ಕೂಡ ಹೇಳಲಾಗುತ್ತದೆ. ಇದೆಲ್ಲವೂ ನಾಳಿನ ದಿನ ಶಿವರಾತ್ರಿ ಹಬ್ಬದ ಪೂಜಾ ಸಮಯ ಹಾಗೆ ಜಾಗರಣೆಯ ಸಮಯ ಯಾವ ರೀತಿ ನಾವು ಶಿವಲಿಂಗವನ್ನು ಮನೆಯಲ್ಲೇ ಪೂಜೆ ಮಾಡ್ಬೋದು, ಅದೇ ರೀತಿಯಾಗಿ ಶಿವಾಲಯಕ್ಕೆ ಹೋಗಿ ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ಕೂಡ ಈ ಪಂಚಾಮೃತದ ವಸ್ತುಗಳನ್ನು ದಾನ ನೀಡೋದ್ರಿಂದ ನಮಗೆ ಸಕಲ ಪುಣ್ಯಗಳು ದೊರೆಯುತ್ತವೆ. ಅದೇ ರೀತಿಯಾಗಿ ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ಆ ಶಿವನ ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಕೇಳ್ಕೊತೀನಿ. ಧನ್ಯವಾದಗಳು.